ಸಮಾಜ ಸೇವೆಯ ಮುಖಾಂತರ ಹೆಸರುವಾಸಿಯಾಗಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ಒಂದಲ್ಲ ಒಂದು ರೀತಿಯಲ್ಲಿ ದಾನ ಧರ್ಮ ಮಾಡುತ್ತಿರುವ ಜೆಡಿಎಸ್ ಮುಖಂಡರು, ಸಮಾಜ ಸೇವಕರು, ಎಪಿಎಂಸಿ ಮಾಜಿ ನಿರ್ದೇಶಕರು ಹಾಗೂ ರೋಟರಿ ಸಂಸ್ಥೆಯ ಮುಳಬಾಗಿಲಿನ ಹಾಲಿ ಅಧ್ಯಕ್ಷರಾದ ನಗ್ವಾರ್ ಎನ್ಆರ್ ಸತ್ಯಣ್ಣರವರು ನುಡಿದಂತೆ ನಡೆದಿದ್ದಾರೆ. ಮುಳಬಾಗಿಲು ತಾಲೂಕಿನ ಮುಷ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೇಂದ್ರ ಸ್ಥಾನವಾದ ಮುಷ್ಟೂರು ಗ್ರಾಮದ ಮುಷ್ಟೂರು ಗಂಗಮ್ಮ ದೇವಸ್ಥಾನದ ಅಭಿವೃದ್ಧಿಗಾಗಿ ಮುಖಂಡರೆಲ್ಲರೂ ಸೇರಿ ನಗವಾರ ಎನ್ಆರ್ ಸತ್ಯಣ್ಣ ಬಳಿ ದೇಣಿಗೆ ನೀಡಲು ಮನವಿ ಮಾಡಿದಾಗ ಯಾವುದೇ ಸಂಕೋಚವಿಲ್ಲದೆ ನಾನು ಸದಾ ನಿಮ್ಮ ಜೊತೆ ಇರುತ್ತೇನೆ ಎಂದು ದೇವಸ್ಥಾನದ ಅಭಿವೃದ್ಧಿಗಾಗಿ ಒಂದು ಲಕ್ಷ ರೂಪಾಯಿಗಳು ಈ ದಿನ ಮುಖಂಡರ ಸಮ್ಮುಖದಲ್ಲಿ ಹಸ್ತಾಂತರ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ನಮ್ಮ ತಾಯಿಯ ಗಂಗಮ್ಮನ ದೇವಸ್ಥಾನಕ್ಕೆ ಎಲ್ಲ ನಮ್ಮ ಮುಖಂಡರು ಮತ್ತು ಊರಿನ ಗ್ರಾಮಸ್ಥರು ಎಲ್ಲ ಸೇರಿ ಒಂದು ಪೂಜೆಯನ್ನು ಮಾಡಿಸಿ ಆಶೀರ್ವಾದ ಪಡ್ಕೊಂಡು ಇವತ್ತು ಒಂದು ಕಾರ್ಯಕ್ರಮ, ಪೂಜೆ ಕಾರ್ಯಕ್ರಮ ಮುಗಿದ ತಕ್ಷಣ ದೇವಸ್ಥಾನ ಬಗ್ಗೆ ಒಂದು ಆಗುವಂಥ ಕೆಲಸಗಳು ಮಾಡಬೇಕಂತೇಳಿ ಇವತ್ತು ನಮ್ಮನ್ನು ಕರೆಸಿದ್ದಕ್ಕೆ ಎಲ್ಲರೂ ಬಂದು ದೇವಸ್ಥಾನದಲ್ಲಿ ಇವತ್ತೊಂದು ಈ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ಹಿರಿಯರಾದ ನಗವಾರ ರೆಡ್ಡಣ್ಣವರು, ಜೆ ಡಿ ಎಸ್ ಮುಖಂಡರು ಮತ್ತು ಇದೇ ಊರಿನ ಹಿರಿಯರಾದ ಲಕ್ಷ್ಮೀನಾರಾಯಣವರು ಮತ್ತು ನಮ್ಮ ಹಿರಿಯ ನಾಯಕರಾದ ನಾಗಪ್ಪನವರು ಮತ್ತು ಯುವ ಮುಖಂಡರಾದ ಮಾರ್ಕೊಂಡವರು, ಅದೇ ಯುವ ಮುಖಂಡರಾದ ನಗವಾರ ಬಾಬು ಅವರು ಮತ್ತು ಪೆದ್ದೂರು ವಾಸು ಅವರು ಮತ್ತು ಎಸ್ we are tomato ಮಂಡಿ ರಾಮಚಂದ್ರ ಅವರು, ಆಮೇಲೆ ರಾಮಕೃಷ್ಣನವರು, ಅದೇ ರೀತಿ ಕೆ ಎಮ್ ಎಸ್ಸು ಶಂಕರನವರು, ಡಿ ವಿ ಎಸ್ಸು ಚಂದ್ರನವರು ಮತ್ತು ನಮ್ಮ ಆತ್ಮೀಯ ಎಲ್ಲ ಗ್ರಾಮಸ್ಥರು, ಹಿರಿಯರು, ಕಿರಿಯರು, ಎಲ್ಲ ಗ್ರಾಮಸ್ಥರಿಗೂ ಎಲ್ರಿಗೂ ನಮಸ್ಕರಿಸ್ತಾ ಇವತ್ತು ಈ ದೇವಸ್ಥಾನಕ್ಕೆ ಒಂದು ವರ್ಷ ವರ್ಷನೂ ಅದ್ಧೂರಾಗಿ ನಡೆಯುತ್ತೆ. ಈ ಅದ್ಧೂರಾಗಿ ನಡೆಯುವಾಗ ನಮ್ಮ ಸುಬ್ರಹ್ಮಪ್ಪನು ಶಿವಣ್ಣ ಬಂದು ಈ ಥರ ದೇವಸ್ಥಾನಕ್ಕೆ ಒಂದು ಪೈಂಟು, ಒಂದು ಅಲಂಕಾರ, ಏನ ಇರೋ ಕೆಲಸಗಳೆಲ್ಲ ಮುಗಿಸ್ಬೇಕು, ಹಬ್ಬ ಹತ್ರ ಬಂದಿದೆ, ಒಂದು ಎರಡು ವರ್ಷಕ್ಕೆ ಮುಂಚೆನೇ ಮಾಡೋಣ ಅಂದ್ಕೊಂಡು ಆಗಲಿಲ್ಲ, ಇವಾಗ ಮಾಡೋಣ ಅಂದ್ಕೊಂಡು ಇದು ಮಾಡಿದ್ವಿ ಅಂತ ಹೇಳಿದ್ರು. ನಾನು ಆವಾಗದೇ ಯಾವಾಗ ಹೇಳಿದೆ, ಏನೋ ನನ್ನ ಕೈಲಾದಷ್ಟು ಕೊಡ್ತೀನಪ್ಪ ಅಂದರೆ, ಇಲ್ಲ ನೀವು ಬರಬೇಕು ದೇವಸ್ಥಾನ ಹತ್ರ ಬಂದು ಗ್ರಾಮಸ್ಥರ ಮುಂದೆ ನೀವೇನೋ ಹೇಳ್ತೀರೋ ಅದು ಕೊಡಬೇಕು ಅಂತ ಹೇಳಿದಾಗ ನಾನು ಹೇಳ್ದೆ, ಇಲ್ಲೇ ಕೊಡ್ತೀನಪ್ಪ, ನೀನು ಯಾವತ್ತು ಕೇಳ್ದ್ರೂ ಯಾವುದಕ್ಕೂ ಇಲ್ಲ ಅಂತ ಹೇಳಿಲ್ಲ, ಇಲ್ಲ ನನ್ನ ಕೈಲಾದಷ್ಟು ಕೊಡ್ತೀನಿ ಅಂತ ಹೇಳಿದೆ. ಇಲ್ಲ ಬರಬೇಕು ದೇವಸ್ಥಾನದಲ್ಲಿ, ನೀವು ಏನು ಕೊಡ್ತಿರೋ ಅದು ನಮ್ಮ ಗ್ರಾಮಸ್ಥರ ಮುಂದೆ ಕೊಟ್ಟರೆ ನಮಗೂ ಒಂದು ಇದಾಗತ್ತೆ, ನಮ್ಮ ಗ್ರಾಮಸ್ಥರು ಎಲ್ಲರೂ ಸೇರಿದಂಗೆ ಆಗುತ್ತೆ. ಅವರೇ ಹೋಗಿದ್ದಾರಪ್ಪ ಬಂದಿರ ಅಂತಿಲ್ಲ, ಎಲ್ಲರೂ ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ಈ ಒಂದು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅಂತ ಅವ್ರಿಗೂ ಒಂದು ಖುಷಿ ಆಗುತ್ತೆ ಅಂತ ಆಯಿತು ಅಂತ ಹೇಳಿದ್ರು. ಆದ್ರೂ ಬೆಳಗ್ಗೆನ ಮಳೆ ಇದ್ರೂ ಸಹ ಇಷ್ಟು ಗ್ರಾಮಸ್ಥರೆಲ್ಲರೂ ಮಳೆಯಲ್ಲಿದ್ದು ಇಷ್ಟೊತ್ತಿದ್ರೂ ಸಹ ಲೇಟ್ ಆದ್ರೂ ಇದ್ದು ಆ ದೇವರ ದರ್ಶನ ಮಾಡಿಕೊಂಡು ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ಏನಂದ್ರೆ ಈ ಗಂಗಮ್ಮನ ಒಂದು ಮಹಿಮೆ ಏನಂದ್ರೆ, ನಾನು ಚಿಕ್ಕವನಾಗಿದ್ದಾಗನೂ ಸಹ ಒಂದು ಎಜುಕೇಶನ್ಗೆ ಹೋಗ್ಬೇಕಂದ್ರೆ ಬರ್ಬೇಕಂದ್ರೆ ದೇವಸ್ಥಾನ ಮೊದಲು ಹೋಗ್ಬೇಕು. ಬಂದಾಗೆಲ್ಲ ನಾವು ನಮಸ್ಕಾರ ಮಾಡ್ಕೊಳ್ಳೋದು, ತಲೆ ನಮ್ಮನ್ನ ಚೆನ್ನಾಗಿ ಕಾಪಾಡು, ನಮ್ಮೆಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೇಕು ಅಂತೇಳಿ ನಾವು ಅನ್ಕೊಂಡು ಹೋಗೋದು. ಅದೇ ರೀತಿ ಆ ಎಜುಕೇಶನ್ ಆದಮೇಲೆ ಬಿಸ್ನೆಸ್ ಸ್ಟಾರ್ಟ್ ಆದೆ. ಬಿಸ್ನೆಸ್ಸಲ್ಲಿ ಕೂಡ ಸಹ ಬಂದಾಗೆಲ್ಲ ಒಳ್ಳೆಯ ನನಗೊಂದು ಆಧಾರ ಕೊಡು, ನಾನು ಒಳ್ಳೆಯ ಒಂದು ಇದಕ್ಕೆ ಹೋಗೋಕ್ಕೆ ಒಂದು ನಮಗೆ ಒಂದು ದಾರಿ ಕೊಡು ಅಂತೇಳಿ ನಾನು ಯಾವಾಗಲೂ ಅನ್ಕೊತಾ ಇದ್ದೆ. ಅದಕ್ಕೆ ನನಗೆ ಆ ತಾಯಿ ಆಶೀರ್ವಾದ ನನಗೆ ಚೆನ್ನಾಗಿದೆ. ನನಗೆ ಚೆನ್ನಾಗಿದ್ದಕ್ಕೆ ನಾನು ಒಂದು ಹತ್ತು ಜನಕ್ಕೆ ಏನೋ ನನ್ನ ಕೈಲಷ್ಟು ಅಷ್ಟು ಸಹಾಯ ಮಾಡೋದು ಒಂದು ಇದಾಗಿದೆ. ಅದೇ ಥರ ನಾನು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಏನನ್ನ ಸಂಕ್ರಾಂತಿ ಹಬ್ಬ ಒಂದು ಹಬ್ಬ ಅಂದರೆ ಮುಷ್ಟೂರೆ ಮೈನ್. ಯಾಕಂದರೆ ನಡೆಯ ಗಂಗೆ ಜಾತ್ರೆ ಎಲ್ಲ ಕಡೆ ನಡೆಯುತ್ತೆ ಅದು. ಸಂಕ್ರಾಂತಿ ಹಬ್ಬ ಅಂತ ಒಂದು ಹಬ್ಬ ಅಂದರೆ ದೊಡ್ಡ ಹಬ್ಬ ಅಂದರೆ ಮಿನಿಮಮ್ ಎರಡು ಸ್ಟೇಟು ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ಮಾಡೋದು. ಏನೋ ಈ ಕಡೆ ಆಂಧ್ರನೂ ಬರುತ್ತೆ, ಈ ಕಡೆ ಕರ್ನಾಟಕ ಎಲ್ಲ ಇಲ್ಲಿಂದ ಹೆಣ್ಮಕ್ಳು ಕೊಟ್ಟಿರ್ತಾರೆ, ಅಲ್ಲಿಂದ ತಗೊಂಡಿರ್ತಾರೆ, ಅವ್ರ ಫ್ಯಾಮ್ಲಿ ಎಲ್ಲ ಬಂದು ಫುಲ್ ಅದ್ದೂರಿಯಾಗಿ ನಡೆಯೋದಂದ್ರೆ ಮುಷ್ಟೂರಿರೋ ಜಾತ್ರೆ, ಗಂಗನ ಜಾತ್ರೆ. ಇದು ಸಂಕ್ರಾಂತಿ ಹಬ್ಬದ ಮಾತ್ರ ನಮಗೆ ನಮ್ಮ ಒಂದು ಪಂಚಾಯತಿಯಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಒಂದೇ ಸಲ ಮಾಡ್ತೀವಿ. ಆದರೆ ಮೂರು ದಿವಸ ಒಂದು ಹಬ್ಬ ಇರುತ್ತೆ. ಅಂತ ಹಬ್ಬಕ್ಕೆ ಎಲ್ಲರೂ ಕುಟುಂಬಸ್ಥರು ಎಲ್ಲರೂ ಸೇರಿ ಎಲ್ಲೆಲ್ಲನ ಇರಲಿ ಈ ಹಬ್ಬಕ್ಕೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಎಲ್ಲರೂ ಮಾಡ ಮಾಡೋಕ್ಕೆ ಎಲ್ಲರೂ ಬರ್ತಾ ಇದ್ರು, ಖುಷಿ ಖುಷಿಯಾಗಿರ್ಲಿ ಮಾಡೋಕೆ ಇದು ಮಾಡ್ತಾ ಇದ್ರು. ಅಂತ ದೇವಸ್ಥಾನ ನಾವು ಏನೇ ಕೇಳಿದ್ರು ನಮ್ಮ ಕೈಲಾದಷ್ಟು ಸಹಾಯ ಮಾಡಂತ ಹೇಳಿದ್ವಿ. ಆ ದೇವಸ್ಥಾನಕ್ಕೆ ನಾವು ಹೋಗಿ ಅಲ್ಲೇ ಒಂದು ಪೂಜೆ ಮಾಡ್ಕೊಂಡು ಇಂಥ ದೇವಸ್ಥಾನ ನಂಗೆ ಬೇಕು, ಇಂಥ ದೇವರು, ಈ ದೇವ್ರ ಹತ್ರ ಏನು ಅಂದ್ರೆ ಏನೋ ಒಂದು ಮಕ್ಕಳಾಗ್ಲಿಲ್ಲ ಅಂದ್ರೂ ಆ ದೇವ್ರ ಹತ್ರ ಅರಕೆ ಮಾಡಿದ್ರೆ ಮಕ್ಕಳಾಗಿದ್ದಾರೆ. ಒಂದು ಬಿಸ್ನೆಸ್ ಆಗ್ಲಿ, ಒಂದು ಆರೋಗ್ಯ ಹಾಸ್ಪಿಟ್ಲ್ ಆಗ್ಲಿ, ಇನ್ನೊಂದು ಬೇರೆ ಬೇರೆ ಯಾವ್ದನ್ನ ಒಂದು ಆ ದೇವ್ರ ಮುಂದೆ ಹೇಳ್ಕೊಟ್ರೆ ಅದು ಈಡೇರಾಗ್ತದೆ ಅಂತ ನನ್ಗೆ ಗೊತ್ತು. ಯಾಕಂದ್ರೆ ಮುಂದೆ ನಾನು ಚಿಕ್ಕವನಿಂದ ನೋಡಿರೋದು ಇಲ್ಲಿ ನಗವಾರದಲ್ಲಿ ಸತ್ಯಮ್ಮ ದೇವಸ್ಥಾನ ಅಂತ, ಇಲ್ಲಿ ಫಸ್ಟಿಂದಾನು ಅಷ್ಟೇ. ಇದಕ್ಕೆ ಈ ಊರಿನ ಮುಖಂಡರು ಎಲ್ಲರೂ ಇವತ್ತು ಇರ್ಲಿ, ಇದಕ್ಕೆ ಮುಂಚೆನೂ ಎಲ್ಲರೂ ಸ್ವಲ್ಪ ಸ್ವಲ್ಪ ಹಾಕೊಂಡು ಜಾತ್ರೆಗಳು ನಡೆಸ್ತಾ ಇದ್ದು, ಜಾತ್ರೆ ನಡೀತಾ ಇದ್ದೋ, ಅಲ್ಲಿಂದ ಅಷ್ಟಾಗಿ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ.
ಇಂಥ ಇಂಪ್ರೂವ್ಮೆಂಟ್ ಆಗಿರೋ ಒಂದು ಜಾತ್ರೆಗೆ ನಾವು ಎಲ್ಲರೂ ಸಹಾಯ ಮಾಡಬೇಕು, ಎಲ್ಲರೂ ಕೈ ಹಾಕಬೇಕು, ಇಂಥ ಒಂದು ಜಾತ್ರೆಯನ್ನು ಅದ್ದೂರಿಯಾಗಿ ಮಾಡಬೇಕು ಅಂತೇಳಿ ಇದು ಮಾಡ್ತಾಯಿದ್ರು. ಅದೇ ರೀತಿ ನಮ್ಮ ಕೈಲಾದಷ್ಟು ನಾವು ಯಾವುದೋ ಜಾತ್ರೆ ಆಗಲಿ ಇನ್ನೊಂದು ಕಾರ್ಯಕ್ರಮ ಆಗಲಿ ಯಾವುದೋ ಸ್ವಲ್ಪ ಮಾಡ್ತಾಯಿದ್ರು. ಇವತ್ತು ನಮ್ಮ ಸುಬ್ರಹ್ಮಣ್ಯ ಶಿವಣ್ಣ ಮತ್ತು ಲಕ್ಷ್ಮೀನಾರಾಯಣ ನಾಗಣ್ಣನವರೆಲ್ಲ ಎಲ್ಲ ಗ್ರಾಮಸ್ಥರು ಏನನ್ನ ಸ್ವಲ್ಪ ನೀವು ಇದು ಮಾಡಬೇಕು ಅಂತ ಹೇಳಿದೆ. ಆಯ್ತಾ, ನಾನು ಕೇಳಿದಾಗ ಅಂದೆ, ಆಯ್ತಾ ನಾನು ನೀವು ಏನು ಹೇಳಿದ್ರೆ ಅದಕ್ಕೆ ನಾನು ನೀ ನೀವೇನು ಕೇಳಿದ್ರೆ ಅದಕ್ಕೆ ಅಂತ ಹೇಳಿದೆ.
ಏನು ಮಾಡ್ಬೇಕು ನಾನು ಮಾಡ್ತೀನಿ
ನಾನು ಆವತ್ತು ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ.
ಅಂತ ಹೇಳಿದ್ದಾರೆ.
ಏನೋ ನಾವು ಇದಷ್ಟು ಇನ್ನು ಬೇರೆ ಯಾವ್ದನ್ನಾದ್ರೂ ನಾಗಪ್ಪನವರು ಸುಬ್ರಹ್ಮಣ್ಯ ಅವರು ಕೂಡ ಇಂಥದಪ್ಪ ಏನೋ ಒಂದು ಸ್ವಲ್ಪ ಯಾವುದೋ ಒಂದು ಹಾಸ್ಪಿಟ್ಲು, ಒಂದು ಶಾಲೆನೋ ಒಂದು ಇದು ಯಾವುದೋ ಒಂದು ಪ್ರಾಬ್ಲಮ್ ಇದೆ, ಅದಕ್ಕೆಲ್ಲ ನಾವು ಏನೋ ಅದರ ಕೈಲಾದಷ್ಟು ಕೊಡ್ತಾ ಇದ್ವು.
ಇವ್ರು ಮಾಡಿದ್ದಾರೆ.
ಇವತ್ತು ನಾನು ಖುಷಿಯಾಗಿ ಇವತ್ತು ಈ ದೇವಸ್ಥಾನ ಎಷ್ಟು ಅದ್ದೂರಿ ಆಗಿದ್ದು, ಇಷ್ಟು ನೀಟಾಗಿ ಇರೋದು, ಇದಕ್ಕೆಲ್ಲ ಪೈಂಟಿಂಗು ಎಲ್ಲ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಹಬ್ಬದ ಒಂದು ವಾತಾವರಣ ಹಂಗಿರುತ್ತೆ. ಅದಕ್ಕೋಸ್ಕರ ನಾನು ಕರೆಸಿದ್ದು. ಅದು ಕೇಳಿದಾಗ ನಾನು ಹೇಳಿದೆ, ಆಯ್ತಪ್ಪ ನೀವು ಹೇಳ್ದಂಗೆ ಬರ್ತೀವಿ ಅಂತ ಹೇಳು. ಆದ್ರೂ ಇಷ್ಟು ಲೇಟ್ ಆದ್ರೂ ಸಹ ಇದ್ದು ಇಲ್ಲಿ ನೀವು ಇಷ್ಟು ಊರಿನ ಗ್ರಾಮಸ್ಥರೆಲ್ಲರೂ ಇದ್ದದಕ್ಕೆ ನಮಗೆ ಒಂದು ಸಂತೋಷ ಥರವಾಗುತ್ತೆ. ಇದಕ್ಕೆ ನಾನು ನನ್ನ ಸ್ವಂತ ವೈಯಕ್ತಿಯಿಂದ ನಾನು ಖುಷಿ ಖುಷಿಯಾಗಿ ಈ ದೇವಸ್ಥಾನಕ್ಕೆ ನಾನು ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಾನು ಅಲ್ಲೇ ಕೂಡ ಕೊಡೋಣ ಅಂದ್ರೆ ಬೇಡ, ಇಲ್ಲೇ ಕೊಡ್ಬೇಕಂದ್ರು. ಇಲ್ಲೇ ನಾವು ದೇವ್ರ ಹತ್ರ ಬಂದಾಗ ನನಗೂ ಒಂದು ಆಶೀರ್ವಾದ ಪಡ್ಕೊಂಡ್ರು, ನಮಗೂ ಒಳ್ಳೇದಾಗ್ಲಿ, ಎಲ್ರಿಗೂ ನಮ್ಮ ಭಕ್ ಜನರಿಗೂ ಎಲ್ಲರೂ ಒಳ್ಳೇದಾಗ್ಲಿ ಅಂತೇಳಿ ನಾನು ಇವತ್ತಿನ ಪೂಜೆ ಮಾಡಿದೆ. ಅದಕ್ಕೆ ಇದೇ ಅಲ್ಲಿದ್ದೀರಾ, ಇನ್ನ ಏನಾನ ನೀವೇನ ಎದಾದ್ರೂ ಸಹ ನಾನು ಸಹಾಯ ಮಾಡೋಕ್ಕೆ ರೆಡಿ ಇದ್ದೀನಿ. ಇನ್ನ ಬೇರೆ ಬೇರೆ ನಾವು ಊರಿನ ಗ್ರಾಮಸ್ಥರ ಬಗ್ಗೆ, ಊರಿನ ಎಲ್ರಿಗೂ ಏನಾರು ಬೇಕಾದ್ರೂ ಅದಕ್ಕೂ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ. ಇವತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ನಾನು ಅಂತಲ್ಲ, ಹತ್ತು ರೂಪಾಯಿ ಕೊಟ್ಟವನು ಅವರೇ ಲೆಕ್ಕನೇ. ನಾನು ಲಕ್ಷ ರೂಪಾಯಿ ಕೊಡ್ತೀನಿ ಅಂತಲ್ಲ, ಹತ್ತು ರೂಪಾಯಿ ಕೊಟ್ಟನು ಸಹ ಅವರು ಒಂದು ಭಕ್ತಾದಿಗಳು ಒಂದು. ಅದು ನಾನೇನು ಅಂದ್ರೆ ಎಲ್ಲ ಕೆಲಸ ಮುಗ್ದು ಹೋಗ್ಲಿ, ಕೆಲಸ ಆಗ್ಲಿ ಅಂತೇಳಿ ನನ್ನ ಒಂದು ಖುಷಿಯಿಂದ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಇದಕ್ಕೆ ಎಲ್ಲರೂ ನಮ್ಮ ನಾಯಕರು, ನಮ್ಮ ಯುವ ಮುಖಂಡರು, ಎಲ್ಲ ಗ್ರಾಮಸ್ಥರು ಎಲ್ಲರೂ ಬಂದು ಈ ಕಾರ್ಯಕ್ರಮನ ಇಷ್ಟು ಮಾಡಿದ್ರು. ಇದರಲ್ಲಿ ನಾನು ಅನ್ನೋದಷ್ಟೇ, ಲೀಡರ್ ಅಂದರೆ ಒಬ್ಬರಲ್ಲ ಇಬ್ಬರಲ್ಲ, ಇಪ್ಪತ್ತು ಜನ ಸೇರಿದ್ರೆ ಲೀಡರ್ ಆಗೋದು. ಎಲ್ಲ ಊರುಗಳಲ್ಲಿ ಲೀಡರ್ ಇದ್ದಾರೆ. ಇವಾಗ ನಗವಾರದಲ್ಲಿ ನಮ್ಮ ಬಾಬು ಯುವ ಮುಖಂಡರು ಲೀಡರ್ ಅವರು, ಅದೇ ಥರ ಇವಾಗ ನಮ್ಮ ಮಾರ್ಕಣ್ಣವರು ಅವರು ಒಂದು ಲೀಡ್ರು. ಈಗ ನಗವಾರದಲ್ಲಿ ಕೂಡ ನಮ್ಮ ರೆಡ್ಡಣ್ಣವರು, ನಾಗಪ್ಪನವರು ಎಲ್ಲ ಲೀಡ್ರು, ಇವ್ರು ಲೀಡ್ರು. ನಾವೆಲ್ಲ ಇದ್ರೂ ಸಹ ಏನು ಅಂದ್ರೆ ಯಾವುದಕ್ಕೋ ಹೋಗೋದು ಬರೋದು ಅಷ್ಟಿರ್ಬೇಕಷ್ಟೇ ಅಂತ ನಾವು ಅವರು ಕೈ ತಗೊಳಕ್ಕಾಗಲ್ಲ. ಅವರು ನಾನು ಇವಾಗ ಅಂತೆ ಬಂದಾಗ ಇವರು ದೊಡ್ಡ ನಾಯಕರಪ್ಪ, ಇವರು ಪಕ್ಷವನ್ನು ಬೆಳೆಸಿ ಪಕ್ಷವನ್ನು ಬೆಳೆಸಿ ಒಳ್ಳೆಯ ಒಂದು ಇದಕ್ಕೆ ಮಾಡ್ಕೊಂಡಿದ್ದಾರೆ. ಇವತ್ತು ಎಲ್ಲ ನಾಲ್ಕು ಜನರನ್ನು ಕೈಲಿಟ್ಕೊಂಡು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಇವರು. ಅದಕ್ಕೆ ಮುಖಂಡರು, ನಾಯಕರು, ಲೀಡ್ರು ಎಲ್ಲ ಊರಿನವರು ಎಲ್ಲರೂ ಸೇರಿದ್ರೇನೆ ಅವರು ಯುವಕಂಡ್ರು ಮಖಂಡ್ರು ಅಂತ. ಒಬ್ರು ಇಬ್ರು ಅಂತ ಮಾಡೋಕ್ಕಾಗಲ್ಲ. ಒಬ್ರು ಇಬ್ರು ನಾಯಕರು ಇದಾಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು, ನಾವೆಲ್ಲ ಲೀಡ್ರು, ನನಗೆ ನನಗೆಲ್ಲ ಲೀಡ್ರ್ ಲೀಡ್ರೆಲ್ಲ ಬಂದು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಬಹಳ ಖುಷಿ ಖುಷಿ ಆಯಿತು, ಸಂತೋಷ ಆಯಿತು ನನಗೂ. ಅದಕ್ಕೆ ನಂಗೆ ಆ ದೇವ್ ದೇವ್ರನ್ನ ನೋಡಿದ ತಕ್ಷಣ ದರ್ಶನ ಮಾಡ್ಕೊಂಡು ತೃಪ್ತಿ ಆಯಿತು. ನಾನು ಕೊಡ್ಬೇಕಂತ ಅನಿಸ್ತು, ನಾನು ಕೊಟ್ಟಿದ್ದೀನಿ. ಇದಕ್ಕೆ ನಿನ್ನ ಮುಂದೆ ನನ್ನ ಜೊತೆಯಲ್ಲಿ ನಿಮ್ಮ ಜೊತೆಯಲ್ಲಿ ನಾನು ಇರ್ತೀನಿ. ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ನೀವು ಕೇಳಿದಾಗ ನಾನು ನಾನು ಬಂದು ನಿಮ್ಮ ಕೈಯಲ್ಲಿ ಜೊತೆಯಲ್ಲಿದ್ದು ನಿಮ್ಮ ಜೊತೆ ನಾವು ಏನೇ ಆಗಲಿ ನಾನು ಮಾಡ್ಕೊಂಡು ಹೋಗ್ತೀನಿ. ನೀವು ನಿಮ್ಮ ಮಗನ ಥರ ನನ್ನ ಓದ್ ನೋಡ್ಕೊಂತಿ, ನನ್ನ ನಿಮ್ಮ ಮನೆ ಮಗನ ಅಂತ ನೋಡ್ಕೊಂತೀರಿ, ನನ್ಗೆ ಗೊತ್ತು. ನಿಮ್ಮ ಜೊತೆಯಲ್ಲಿ ಇರ್ತೀನಿ, ನಾನು ಯಾವಾಗಲೂ ನಿಮ್ಮ ಜೊತೆಯಲ್ಲಿ ಇರ್ತೀನಿ. ರಾಜಕೀಯ ಬಂದಾಗ ರಾಜಕೀಯ, ಅದು ರಾಜಕೀಯ ನಂಗೆ ಬೇಕಾಗಿಲ್ಲ. ಊರಿನ ಗ್ರಾಮಸ್ಥರು ಅಂದ್ರೆ ಎಲ್ಲರೂ ಇರುತ್ತೆ, ಇಲ್ಲಿ ಟೋಟಲ್ ಎಲ್ಲರೂ ಇರ್ತಾರೆ. ಅದಕ್ಕೋಸ್ಕರ ರಾಜಕೀಯ ಬೇರೆ, ಗ್ರಾಮಸ್ಥರು ಎಲ್ಲರೂ ಇದರಲ್ಲಿ ಎಲ್ಲರೂ ಸೇರಿ ಮಾಡೋದನ್ನು ಇದು ರಾಜಕೀಯಕ್ಕೆ ಹಾಕೋಬಾರ್ದು, ಯಾವತ್ತೂ ರಾಜಕೀಯಕ್ಕೆ ಹಾಕೋಬಾರ್ದು ಈ ದೇವಸ್ಥಾನ ಒಂದು ಇದನ್ನ. ಅದೇ ರೀತಿ ಈ ದೇವಸ್ಥಾನಕ್ಕೆ ಸಹಾಯ ಮಾಡ್ತಾ ಇದ್ದ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವ್ರು ಕೂಡ ಸಹ ವರ್ಷ ವರ್ಷವೂ ಜಾತ್ರೆಗೂ ಮತ್ತು ಈ ಬೇರೆ ಒಂದು ದೇವಸ್ಥಾನದ ಒಂದು ಕಾರ್ಯಕ್ರಮಕ್ಕೆ ಕೂಡ ಸಹ ಅವರು ಸಹಾಯ ಮಾಡ್ತಾ ಇದ್ರು. ಅದೇ ರೀತಿ ನಮ್ಮ ಇದು ಓಂ ಶಕ್ತಿ ದೇವಸ್ಥಾನಕ್ಕೆ ಬಸ್ಗಳನ್ನು ಸಹ ನಮ್ಮ ಶಾಸಕರು ಕಳಿಸ್ತಾ ಇದ್ದಾರೆ. ಇದೊಂದು ಆಯಿತು. ಆಮೇಲೆ ನಮ್ಮ ಯಾವುದೇ ಒಂದು ಇದಾದ್ರೂ ನಮ್ಮ ಶಾಸಕರು ಸ್ಪಂದಿಸ್ತಾ ಇದ್ದಾರೆ, ಬಂದು ಮಾಡ್ತಾ ಇದ್ದೀನಿ, ನಾನು ಇರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದೇ ರೀತಿ ನಮ್ಮ ಪಕ್ಷದ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜರು ಸಹ ಅವರು ಸಹಾಯ ಮಾಡಿದ್ದಾರೆ ಇದಕ್ಕೆ, ದೇವಸ್ಥಾನಕ್ಕೆ. ಮತ್ತೆ ಅನೇಕ ಮುಖಂಡರು, ಅನೇಕ ನಾಯಕರು ಕೂಡ ಸಹಾಯ ಮಾಡಿದ್ದಾರೆ. ಅದರಲ್ಲೂ ಎಲ್ಲ ಸೇರಿ ಇವತ್ತು ಈ ದೇವಸ್ಥಾನಕ್ಕೆ ನಾವು ಸೇರಿ ಎಲ್ಲ ನಮ್ಮ ಶಾಸಕರು ಮತ್ತು ಅಧ್ಯಕ್ಷರು ಎಲ್ಲರೂ ಸೇರಿ ಈ ದೇವಸ್ಥಾನಕ್ಕೆ ಅಷ್ಟೋ ಇಷ್ಟೋ ಸಹಾಯ ಧನ ಸಹಾಯನ ಮಾಡಿ ಒಳ್ಳೆಯ ಒಂದು ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗಲಿ ಅಂತೇಳಿ ಎಲ್ಲರೂ ಬಂದು ಎಲ್ಲರೂ ಕೊಟ್ಟಿದ್ದಾರೆ, ಎಲ್ಲರೂ ಸಹಾಯ ಮಾಡ್ತಾ ಇದ್ದಾರೆ. ಅದಕ್ಕೂ ಸಹ ಎಲ್ಲ ಮುಖಂಡರು ಸೇರಿ ಇದಕ್ಕೆ ಸ್ಪಂದಿಸಿ ಒಳ್ಳೆಯ ಕೆಲಸ ಆಯಿತು. ಇದಕ್ಕೆ ನೀವೆಲ್ಲರೂ ಅದಕ್ಕೋಸ್ಕರ ಎಲ್ಲರೂ ನಮ್ಮ ಎಲ್ಲ ಪಾರ್ಟಿಯವರು ಸೇರ್ತಾರೆ, ಎಲ್ಲರೂ ಇರ್ತಾರೆ. ಎಲ್ರಿಗೂ ನಮಸ್ಕರಿಸ್ತಾ ಈ ನೀವು ಕರೆಸಿ ನನಗೆ ಒಂದು ಇಷ್ಟು ಮಾತ್ರ ಈ ಮಾಡಬೇಕು ಅಂತ ಹೇಳಿದ ನಮ್ಗೆ ಒಂದು ನೀವು ಇದು ಮಾಡೋದಕ್ಕೆ ನಿಮ್ಮ ಆಶೀರ್ವಾದ ಯಾವತ್ತೂ ನಮ್ಗೆ ಇರಬೇಕು ಅಂತೇಳಿ ಒಂದು ನಾಲ್ಕು ಮಾತು ಮಾತಾಡಿತ್ತು ಇವತ್ತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.